Hi friends, welcome back to our channel. ನಾನು Sudeep from Technical Good News Kannada. ಸುತ್ತನ ಈ ಒಂದು ವಿಡಿಯೋದಲ್ಲಿ ಏನ್ ನೋಡ್ತೀವಿ ಅಂತ ಹೇಳಿದ್ರೆ, ನೀವು bengalurubulls ತಂಡದ ಅಭಿಮಾನಿಯಾಗಿದ್ರೆ ಈ ಒಂದು ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಅಕ್ಟೋಬರ್ ಹದಿನೆಂಟು bengalurubulls versus Telugu Titans, Pardeep Narwal versus Pawan Sehrawat. So ಈ ಒಂದು ಮ್ಯಾಚ್ ನಲ್ಲಿ ಎರಡೂ ಟೀಮ್ ನ ಕಂಪ್ಯಾರಿಸನ್ ಅನ್ನ ನಿಮ್ಗೆ ಇವತ್ತು ನಿಮ್ಗೋಸ್ಕರ ತಗೊಂಡ್ಬಂದಿನಿ. ಸೊ ಈ ಒಂದು ವಿಡಿಯೋದಲ್ಲಿ ಏನ್ ನೋಡ್ತೀವಿ ಅಂತ ಹೇಳಿದ್ರೆ, ಈ ಎರಡು ಟೀಮ್ಗಳಲ್ಲಿ ಯಾವ ಟೀಮ್ ಸ್ಟ್ರಾಂಗ್ ಆಗಿದೆ, ಹಾಗೇನೆ ಮೊದಲನೇ ಮ್ಯಾಚ್ ಅನ್ನ ಯಾರು ಗೆಲ್ತಾರೆ ಅಂತ ಹೇಳಿ. ಸೊ ಫ್ರೆಂಡ್ಸ್, ವಿಡಿಯೋದಲ್ಲಿ ನೀಡಿರುವಂತಹ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್ಗೆ ಹೋಗೋದಾದ್ರೆ, ಮೊದಲನೇದಾಗಿ Telugu Titans versus bengalurubulls. So raiding department ಹೇಗಿದೆ, ಎರಡರಲ್ಲಿ ಯಾವ ರೈಡಿಂಗ್ ಡಿಪಾರ್ಟ್ಮೆಂಟ್ ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಂತ ನೋಡೋಣ. ಮೊದಲನೇದಾಗಿ ತೆಲುಗು ಟೈಟನ್ಸ್ ನಲ್ಲಿ ಇರುವಂತಹ ರೈಡರ್ಸ್ ಗಳು ಯಾರು ಅಂತ ನೋಡೋದಾದ್ರೆ, ಮೊದಲನೇದಾಗಿರುವಂತಹ ಮೈನ್ ರೈಡರ್ ಅವರ ತಂಡದ್ದು ಪವನ್ ಶೆರಾವತ್. ಸೊ ಪವನ್ ಶೆರಾವತ್ ಬಗ್ಗೆ ಹೇಳುವಂತ ಹೆಚ್ಚು ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಟೀಮ್ ಹೇಗೆ ಪರ್ಫಾರ್ಮೆನ್ಸ್ ಮಾಡಿದ್ರು ಕೂಡ ಇಂಡಿವಿಜುವಲ್ ಆಗಿ ಪವನ್ ಅವರ ಪ್ರದರ್ಶನ ಅಂತೂ ಯಾವುದೇ ರೀತಿಯಾಗಿರುವಂತ ಡೌನ್ ಲೇಯರ್ ನಲ್ಲಿ ಇಲ್ಲ. ಸೊ ಅವರು ತುಂಬಾನೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಇಂಡಿವಿಜುವಲ್ ಆಗಿ Pawan Sehrawat is good. So opponent ಆಗಿ ಪರ್ದೀಪ್ ನರ್ವಾಲ್ ಪವನ್ ಶೆರಾವತ್ ಅವರಿಗೆ ಟಕ್ಕರ್ ಕೊಡ್ಲಿಕ್ಕೆ ಯಾವುದೇ ರೀತಿಯಲ್ಲಿ ಹಿಂದೇಟ್ ಹಾಕೋದಿಲ್ಲ. ಸೊ ಹಾಗಾಗಿ ಪವನ್ ವರ್ಸಸ್ ಪರ್ದೀಪ್, ಇದರಲ್ಲಿ ಯಾರು ಕೂಡ ವಿನ್ ಇಲ್ಲ, ಯಾರು ಕೂಡ ಲೂಸ್ ಇಲ್ಲ. ಸೊ ಇಬ್ರು ಬ್ಯಾಲೆನ್ಸ್ ಆಗಿದ್ದಾರೆ, ಇಬ್ರು ರೈಡಿಂಗ್ ಅಲ್ಲಿ ಓಕೆ. ನೆಕ್ಸ್ಟ್ ಇಲ್ಲಿರುವಂತದ್ದು ಮೇನ್ ವಿಚಾರ ಅದೇನಂತ ಹೇಳಿದ್ರೆ ಸಪೋರ್ಟಿಂಗ್ ರೈಡರ್ಸ್ಗಳು. ಸೊ bengalurubulls ನಲ್ಲಿ ಅಜಿಂಕ್ಯ ಪವಾರ್, ಜೈ ಭಗವಾನ್, ಸುಶೀಲ್ ಈ ರೀತಿಯಾಗಿ ರಣಬೇಟೆಗಾರರು ಇದ್ದಾರೆ. ಆದ್ರೆ ತೆಲುಗು ಟೈಟನ್ಸ್ ನಲ್ಲಿ ಹೇಳ್ಕೊಳ್ಳುವಂತ ಹೆಸರು ಯಾವುದೂ ಇಲ್ಲ. ಇರುವಂತದ್ದು ಒಂದು ಅದೇನಂತ ಹೇಳಿದ್ರೆ ವಿಜಯ್ ಮಲ್ಲಿಕ್ ಅಂತ ಹೇಳಿದೆ, ನೆಕ್ಸ್ಟ್ ಮಂಜಿತ್ ಶರ್ಮಾ. ಸೊ ಈ ಇಬ್ಬರದು ಹೋದ್ ಸೀಸನ್ ಅಲ್ಲಿ ನಾವು ನೋಡಿದ್ರೆ ವಿಜಯ್ ಮಲ್ಲಿಕ್ ಅವ್ರದ್ದು ಇರುವಂತದ್ದು forty five to fifty, so raid point overall season ಅಲ್ಲಿ ನಾವು ತಗೊಂಡ್ರೆ. ಅದನ್ನ ನಮ್ಮ ಸುಶೀಲ್ ಅವರೇನೆ ಲಾಸ್ಟ್ ಟೆನ್ ಮ್ಯಾಚಸ್ ಗಳಲ್ಲಿ ಹಂಡ್ರೆಡ್ ಸ್ಕೋರ್ ಮಾಡಿರುವಂತದ್ದು. ಸೊ ಹಾಗಾಗಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಂಪೇರ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ. ಕ್ಲಿಯರ್ ಕಟ್ ಆಗಿ ವಿನ್ ಆಗಿರುವಂತದ್ದು ನಮ್ಮ bengalurubulls. ಯಾಕಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಸಪೋರ್ಟಿಂಗ್ ರೈಡರ್ಸ್ ಕೂಡ ಅವ್ರ ಹತ್ರ ಇಲ್ಲ. ರೈಡಿಂಗ್ ಡಿಪಾರ್ಟ್ಮೆಂಟ್ ಸೆಟ್ ಆಗಿದೆ, bengalurubulls ಬಿಟ್ಕೊಡೋ ಮಾತೇ ಇಲ್ಲ. ನೆಕ್ಸ್ಟ್ ಡಿಫೆನ್ಸ್ ಹೇಗಿದೆ ಅಂತ ನೋಡೋಣ. ಡಿಫೆನ್ಸ್ ಅಲ್ಲಿ ನಾನು ಡಿಫೆಂಡರ್ಸ್ ಗಳನ್ನ ಕನ್ಸಿಡರ್ ಮಾಡ್ತೀನಿ, ಅದರ ಜೊತೆಗೇನೆ ಆಲ್ರೌಂಡರ್ಸ್ ನ ಕನ್ಸಿಡರ್ ಮಾಡೋಣ ಇಲ್ಲಿ. ಸೊ ಡಿಫೆಂಡರ್ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ ತೆಲುಗು ಟೈಟನ್ಸ್ ನಲ್ಲಿ ರೈಟ್ ಕವರ್ ನಲ್ಲಿ ಮಿಲಾದ್ ಜಬ್ಬಾರಿ, ಹಾಗೇನೆ ಲೆಫ್ಟ್ ಕವರ್ ನಲ್ಲಿ ಅಂಕಿತ್ ಪವಾರ್ ಇದ್ದಾರೆ. ಸೊ ಹಾಗೇನೆ ಆ ಅಂಕಿತ್ ಜಾಗ್ಲಾನ್ ಲೆಫ್ಟ್ ಕಾರ್ನರ್ ನ ನೋಡ್ಕೊಂಡು ಕ್ರಿಶನ್ ಧುಲ್ ಅವರು ರೈಟ್ ಕಾರ್ನರ್ ನ ನೋಡ್ಕೊಂಡು. ಇದರಲ್ಲಿ ಮೇನ್ ಆಗಿರುವಂತಹ ಪ್ಲೇಯರ್ ಯಾರು ಅಂತ ಕೇಳಿದ್ರೆ ಅದು ಕ್ರಿಶನ್ ಧುಲ್. ಇವರು ಪಟ್ನಾ ಪೈರೇಟ್ಸ್ ಆಗಿರ್ಬೋದು ಅಥವಾ ದಬಾಂಗ್ದಲ್ಲಿ. ಸೊ ಎರಡರಲ್ಲೂ ಒಳ್ಳೆ ಪ್ರದರ್ಶನವನ್ನು ನೀಡಿದ್ದಾರೆ. ಲಾಸ್ಟ್ ಸೀಸನ್ ಕೂಡ around seventy five to seventy eight tackle ಪಾಯಿಂಟ್ಸ್ಗಳು ಇವ್ರದ್ದಿದೆ. So ಎದುರಾಳಿ ತಂಡದಲ್ಲಿದ್ದಾರೆ ಅಂದ ಕೂಡಲೇ ಅವ್ರನ್ನ ಡೌನ್ ಲೇಯರ್ ನಲ್ಲಿ ಮಾತಾಡಬಾರ್ದು, ಅವರ ಬಲವನ್ನು ಕೂಡ ನಾವು ಹೊಗಳಬೇಕು. ಸೊ ಹಾಗಾಗಿ ಈ ತಂಡದ ಬೆಸ್ಟ್ ಡಿಪೆಂಡರ್ ಅಂತ ಹೇಳಿದ್ರೆ ಅದು ಕ್ರಿಶನ್ ದುಲ್. ಅವರು ತುಂಬಾನೇ ಒಳ್ಳೆ ಪ್ಲೇಯರ್. ಸೊ ಅವರಿಗೆ ಟಕ್ಕರ್ ಕೊಡ್ಲಿಕ್ಕೆ ನಮ್ಮ ತಂಡದಲ್ಲಿ ಪ್ಲೇಯರ್ಸ್ಗಳಿಲ್ವಾ ಅಂತ ಕೇಳಿದ್ರೆ ಅಪ್ಪನಂತ ಪ್ಲೇಯರ್ಸ್ಗಳು ನಮ್ಮ ಹತ್ರನೂ ಇದ್ದಾರೆ. ಯಾಕಂತ ಹೇಳಿದ್ರೆ ಸೌರಭ್ ನಂದಲ್ ಇದ್ದಾರೆ, ಪರ್ತಿಕ್ ಇದ್ದಾರೆ ನಮ್ಮ ಕಡೆ, ಹಾಗೇನೆ ಪಂಪಾರ್ತಿವನ್ ಸುಬ್ರಹ್ಮಣ್ಯಂ, ನಿತಿನ್ ರಾವಲ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವಂತ ಏಷ್ಯನ್ ಗೋಲ್ಡ್ ಮೆಡಲಿಸ್ಟ್ ವಿನ್ನರ್ ಇವರು ನಿತಿನ್ ರಾವಲ್. ಸೊ ರೈಟ್ ಕಾರ್ನರ್ ನಮ್ದು ಸೌರಭ್ ನಂದಲ್, ಲೆಫ್ಟ್ ಕಾರ್ನರ್ ನಲ್ಲಿ ನಿತಿನ್ ರಾವಲ್ ಇದ್ದಾರೆ. ಹಾಗೇನೆ ಕವರ್ಸ್ಗಳಲ್ಲಿ ನಮ್ದು ಪಂಪಾರ್ತಿವನ್ ಸುಬ್ರಹ್ಮಣ್ಯಂ, ಹಾಗೇನೆ ಪರ್ತಿಕ್. ಸೊ ಓವರ್ ಆಲ್ ಆಗಿ ಡಿಫೆನ್ಸ್ ಅಂತ ನೋಡೋದಾದ್ರೆ ತೆಲುಗು ಟೈಟನ್ಸ್ ಅಲ್ಲಿ ಇರುವಂತಹ ಮೈನ್ ಪ್ಲೇಯರ್ ಕ್ರಿಶನ್ ಧುಲ್. ಸೊ ಅವರು ರೈಟ್ ಕಾರ್ನರ್ ನ ನಿಭಾಯಿಸ್ತಾರೆ. ಸೊ ಅವರನ್ನ ತೆಗೆದ್ರೆ ಮುಗೀತು. ಒಬ್ರು ಕ್ರಿಶನ್ ಧುಲ್, ನೆಕ್ಸ್ಟ್ ಪವನ್ ಶರಾವತಿ, ಇವರಿಬ್ರು ಹೋದ್ರು ಅಂತ ಹೇಳಿದ್ರೆ ನೆಕ್ಸ್ಟ್ ಒಂದ್ ನಿಮಿಷದೊಳಗಡೆ ಎರಡು ನಿಮಿಷದೊಳಗಡೆ ನಮ್ಗೆ ಆಲ್ ಔಟ್ ಸಿಕ್ಬಿಡುತ್ತೆ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತ ವಿಚಾರ ಇಲ್ಲ. ಸೊ ಡಿಫೆನ್ಸ್ ಅಂತ ನೋಡ್ತಾ ಬಂದ್ರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಚೆನ್ನ ಚೆನ್ನಾಗಿದೆ, ಅವ್ರಿಗಿಂತ ಬೆಟರ್ ಆಗಿದೆ. ಆಲ್ರೌಂಡರ್ ಅಂತ ನೋಡ್ತಾ ಬಂದ್ರೆ ಹೇಳ್ಕೊಳ್ಳುವಂತ ಆಲ್ರೌಂಡರ್ ಯಾರು ಎಕ್ಸ್ಟ್ರಾ ಇಲ್ಲ ತೆಲುಗು ಟೈಟನ್ಸ್ ಅಲ್ಲಿ. ಇರುವಂತದ್ದು ಒಬ್ರೇ, ಅದು ಪವನ್ ಶೆರಾವತ್. ಅವರು ರೈಡರ್ ಅಂತ ಕನ್ಸಿಡರ್ ಮಾಡ್ತಿರೋ, ಆಲ್ರೌಂಡರ್ ಅಂತ ಕನ್ಸಿಡರ್ ಮಾಡ್ತಿರೋ, ಏನಂತ ಹೆಸರು ಕೊಟ್ಕೊಳ್ತಿರೋ ಕೊಟ್ಕೊಳ್ಳಿ ಆಯ್ತಾ. ಏನ್ ಕೊಟ್ಕೊಂಡ್ರು ಯೂಸ್ ಇಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲಾ ಪ್ರೆಷರ್ ಕ್ಯಾಪ್ಟನ್ ಕೂಡ ಅವರ ಅಂತ, ಎಲ್ಲಾ ಪ್ರೆಷರ್ ಅವ್ರ ಮೇಲೆ ಬಿದ್ರೆ ಅವ್ರು ಏನು ಅಂತ ತಾನೇ ನಿಭಾಯಿಸ್ತಾರೆ. ಓಕೆ, ಇರುವಂತದ್ದು ಪವನ್ ಶೆರಾವತ್ ಒಬ್ರೆ. ಅದೇ ನಮ್ ಕಡೆ ಬಂದ್ರೆ ನಿತಿನ್ ರಾವಲ್ ಇದ್ದಾರೆ, ಅದ್ರ ಜೊತೆಗೆ ಚಂದ್ರನಾಯಕ್ ನಮ್ಮ ಕರ್ನಾಟಕದ ಹುಡುಗ ಇದ್ದಾರೆ. ಸೊ ಅವ್ರನ್ನ ಸ್ಪೆಷಲ್ ಆಗಿ ಆಲ್ರೌಂಡರ್ ಅಂತಾನೆ ಕನ್ಸಿಡರ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ ನಿತಿನ್ ರಾಹುಲ್ ಕೂಡ ಲಾಸ್ಟ್ ಸೀಸನ್ ಆಡಿರಲ್ಲ, ಬಟ್ ಅದ್ರ ಹಿಂದೆ one twenty five raider plus defender ಆಗಿ ಸೆಲೆಕ್ಟ್ ಅಂದ್ರೆ ಪಾಯಿಂಟ್ ಅನ್ನ ತಗೊಂಡಿದ್ದಾರೆ. ಸೊ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇರುವಂತ ಆಲ್ರೌಂಡರ್. ಸೊ ಓವರ್ ಆಲ್ ಆಗಿ ನೋಡೋದಾದ್ರೆ ಡಿಫೆನ್ಸ್ ಆಗಿರ್ಬೋದು, ರೈಡಿಂಗ್ ಆಗಿರ್ಬೋದು, ಆಲ್ರೌಂಡರ್ ಕ್ಯಾಟಗರಿ ಎಲ್ಲದರಲ್ಲೂ ನಮ್ಮ ಬೆಂಗಳೂರು ಬುಲ್ಸ್ ಟಾಪ್ ಒನ್ ಅಲ್ಲಿದೆ, ಬೆಂಕಿಯಾಗಿದೆ. ಸೊ ಹಾಗಾಗಿ ಫಸ್ಟ್ ಮ್ಯಾಚ್ ಆಗಿರಲಿ, ಇದರ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳಾಗಿರಲಿ, ಯಾವುದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆರಾಮಾಗಿ ನಾವು ಟೀಮನ್ನ ವಿನ್ ಮಾಡ್ಕೊಳ್ತೀವಿ, ಟೇಬಲ್ನಲ್ಲಿ ಟಾಪ್ ಅಲ್ಲೇ ಇರ್ತೀವಿ. ಸೊ ಸೊ ಇದಿಷ್ಟು ಆ Telugu Titans versus Bengaluru Bulls ತಂಡದ ಕಂಪ್ಯಾರಿಸನ್ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಮಾಹಿತಿ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this Sudeep signing off. Bye.